ಈ ಅವ್ರನ್ನ ನೆನೆಸ್ಕೊಳ್ಳೋಕ್ಕೆ ನನಗೆ ಈ ಕೋವಿಡ್ ಸಮಯದಲ್ಲಿ ನಮ್ಮದು ಕೆ ಎಫ್ ಎಮ್ ಎ ಅಂತ ಕರ್ನಾಟಕ ಫಿಲಮ್ ಮ್ಯೂಸಿಷಿಯನ್ ಅಸೋಸಿಯೇಷನ್ ಇದೆ ಮೇಡಮ್ಮು ಸರೋಜಾದೇವಿ ಮೇಡಮ್ ಅವರೇ ಖುದ್ದಾಗಿ ಕಾಲ್ ಮಾಡಿ ನಿಮ್ಮ ಸಂಗೀತಗಾರರಿಗೆ ಏನಾರು ಹೆಲ್ಪ್ ಬೇಕಾ ಅಂತ ಕೇಳಿದರು ನಾವು ಏನೂ ಕೇಳಿಲ್ಲ ಕೋವಿಡ್ ಸಮಯದಲ್ಲಿ ನಮ್ಮ ಉಪೇಂದ್ರ ಅವರ ಟೆಸ್ಟ್ ಇದೆ ಅಲ್ಲಿಗೆ ನನ್ನ ಹೆಸರು ಬರಬಾರ್ದು ಏನೂ ಬರಬಾರ್ದು ತೊಗೊಳ್ಳಿ ಅಂತೇಳಿ ಎರಡು ಲಕ್ಷ ರೂಪಾಯಿ ಕಳಿಸಿದ್ವಿ ನಾವು ಎಲ್ರಿಗೂ ಆ ಹೃದಯ ಬರೋದಿಲ್ಲ ಈಗ ಅವರ ಮಕ್ಕಳಿಗೆ ಅವರು ಹೆಂಗೆ ಆ ಸಮಾಧಾನ ಪಟ್ಕೊಳ್ತಾರೆ ನಾನು ಎಲ್ರಿಗೂ ವಯಸ್ಸಾಗತ್ತೆ ಎಲ್ಲರೂ ಒಂದಿನ ಹೋಗ್ತೀವಿ ಆದರೆ ಇಂಥ ಲೆಜೆಂಡ್ಸು ನಮ್ಮನ್ನು ಬಿಟ್ಟು ಅಗಲಿದಾಗ ಅದನ್ನು ತಡ್ಕೊಳ್ಳೋ ಶಕ್ತಿ ಕಲಾವಿದ್ರೂ ಇರಲ್ಲ ಅವರ ಮಗ ಮಗಳು ಭಾಳ ಇದ್ದಾರೆ ಬಟ್ ಇದು ತುಂಬ ಸ್ಮೂತ್ ತುಂಬ ಒಳ್ಳೆಯ ಒಂದು ಸಾವು ಅಂತ ನಾನು ಅಂದ್ಕೊತೀನಿ ಯಾಕೆಂದರೆ ಯಾರಿಗೂ ಏನು ಆಗಿಲ್ಲ ತೊಂದರೆ ಕೊಟ್ಟಿಲ್ಲ ಮನೆಯಲ್ಲಿದ್ದರೂ ಬೆಳಗ್ಗೆ ಆರಾಮಾಗಿದ್ದರೂ ದೇವ್ರ ಪಾದಕ್ಕೆ ಹೋಗಿ ಸೇರಿದ್ದಾರೆ ಇಲ್ಲಾಂದರೆ ಈ ಹಾಸ್ಪಿಟ್ಲು ಅದು ಇದು ವಯಸ್ಸಾದ್ಮೇಲೆ ಎಲ್ರಿಗೂ ಇದ್ದಿದ್ದೆ ಆದರೆ ಮೇಡಮ್ ಸರೋಜಾದೇವಿ ಮೇಡಮ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅವರಿಗೋಸ್ಕರ ಒಂದು ಹೀರೋಯಿನ್ ಮಾಡಬೇಕು ಅವರೇ ಬೇಕು ಅನ್ನೋಕ್ಕೋಸ್ಕರ ಎಂಥ ಹೀರೋಗಳು ವೆಯ್ಟ್ ಮಾಡೋರಂತೆ ಸೈನ್ ಮಾಡಿದೆ ಸರೋಜಾದೇವಿ ಮೇಡಮ್ ಸೈನ್ ಮಾಡಿದ್ರೆ ಅವರುಗಳು ಸೈನ್ ಮಾಡ್ತಾಯಿದ್ರು ಅಂಥ ಒಂದು ಕಾಲ ಹೀರೋಗಳಿಗೆ ಕಾಯ್ತಾ ಇದ್ದಿದ್ದ ಕಾಲ ಇದೆ ಆದರೆ ಹೀರೋಯಿನ್ ಇವರೇ ಇರಬೇಕು ಅನ್ನೋದು ಕಾಯ್ತಾ ಇದ್ದ ಕಾಲ ಸರೋಜಾದೇವಿ ಮೇಡಮ್ ಅಂಥ ಒಂದು ಮಹಾನ್ ಕಲಾವಿದರಿದ್ದಂಥ ಕಾಲ ಅವ್ರ ಆತ್ಮಕ್ಕೆ ದೇವರು ಶಾಂತಿ ಕೊಡಲಿ ಉದಾರ ಮನಸ್ಸಿನವರು ನೋಡಿ ನೀವು ಲೆಕ್ಕ ಎರಡು ಎರಡೆರಡು ಲಕ್ಷ ನನಗೆ ಅವರೇ ಫೋನ್ ಮಾಡಿ ಏನು ನಾನು ಹೇಳಿದೆ ಹಂಗು ಮೇಡಮ್ ನಿಮ್ಮ ಹೆಸ್ರು ಹಾಕ್ತೀನಿ ಇಲ್ಲ ಅಥವಾ ನೀವು ಒಂದು ಹೋಚರೆಲ್ಲರೂ ಕೊಡಿ ಇಲ್ಲ ಏನು ಬೇಡಪ್ಪ ನೀನು ಮನೆ ಕಳಿಸ್ತೀನಿ ದುಡ್ಡು ನೀನು ಯಾರು ಕೊಡ್ತೀಯೋ ಕೊಡು ಅಂತ ಹೇಳಿದ್ರು ಆ ಥರ ಒಂದು ಒಳ್ಳೆಯ ಮನಸ್ಸಿರುವ ನಮ್ಮ ಕಲಾವಿದೆಯವ್ರನ್ನ ನಾನು ಕಳ್ಕೊಂಡಿದ್ದೀವಿ ದುಃಖ ಆಗ್ತಾಯಿದೆ ಅವರ ಆತ್ಮಕ್ಕೆ ದೇವರು ಶಾಂತಿ